हटाओ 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 Hutao, hutao, menteri menteri ನಿಜವಾದ ಬಣ್ಣ ಬಯಲಾಗಿದೆ ನಮ್ಮಷ್ಟಕ್ಕೆ ತಾವೇ ಬಹಳ ಪ್ರಾಮಾಣಿಕರಂತ ಸೆಲ್ ಸರ್ಟಿಫಿಕೇಟ್ ಕೊಡ್ತಾರೆ ಏನು ಇದು ಮೊದಲೇ ಬಾರಿ ಅಲ್ಲ ಡಿ ಎದಲ್ಲಿ ರೀಡಿಯೋದಲ್ಲಿ ಸಿಕ್ಕಾಕೊಂಡ್ರು ಕಮಿಷನ್ ಮಾಡಿ ಮುಚ್ಚಾಕಿದ್ರು ಈ ಮಧ್ಯೆ ಮಂಡ್ಯದಲ್ಲಿ ಇದೇ ಮೂಡಾದಲ್ಲಿ ಹಗರಣ ಆಯಿತು ಸೈಟ್ಗಳದ್ದು ಆವಾಗ ಸಿಬಿಐ ಕೊಟ್ಟರು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಬಿಐ ಕೊಟ್ಟರು ಈಗ ಮೈಸೂರಲ್ಲಿ ಆಗ್ತಾ ಇದೆ ಯಾಕೆ ಕೊಡಬಾರ್ದು ಮಂಡ್ಯ ಮೂಡ ಆದ್ರೆ ಸಿಬಿಐ ಕೊಡ್ತೀರಾ ಮೈಸೂರು ಮೂಡ ಆದ್ರೆ ನ್ಯಾಯಾಂಗ ತನಿಖೆ ಕೊಡ್ತೇವೆ ನಿಮಗೆ ಪ್ರಾಮಾಣಿಕತೆ ಇದ್ರೆ ನೀವು ಪ್ರಾಮಾಣಿಕರಿದ್ದರೆ ಇದನ್ನು ಸಿಬಿಐ ಕೊಡಿ ರಾಜೀನಾಮೆ ಕೊಡಿ ಎಲ್ಲಿವರೆಗೂ ತನಿಖೆ ಆಗಲ್ಲ ಅಲ್ಲಿವರೆಗೂ ರಾಜೀನಾಮೆ ಕೊಡಿ ಸಿಬಿಐ ಕೊಡಿ ಯಾಕೆ ಮಂಡ್ಯದಲ್ಲಿ ಅಪೋಸಿಷನ್ ಪಾರ್ಟಿ ಮೇಲೆ ಅಪಾದನೆ ಇತ್ತು ಅದಕ್ಕೆ ಸಿಬಿಐ ಕೊಡ್ತೀರಾ ಈಗ ನಿಮ್ಮ ಮೇಲೆ ಆಪಾದನೆ ಬಂದಿದೆ ಮುಚ್ಚಿ ಹಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಯಾವ ಜುಡಿಷಿಯಲ್ ಕಮಿಷನ್ ಇವತ್ತು ಅದನ್ನು ಯಾವ ಹಗರಣ ಹೊರಗೆ ತೆಗೆದಿದೆ ಕರ್ನಾಟಕದಲ್ಲಿ ಇದು ಮುಚ್ಚಿ ಹಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಮಾಡಿದ್ದಾರೆ ಇವತ್ತು ದಲಿತರ ಹಣವನ್ನು ಆಲ್ಮೀಕಿಯಲ್ಲೂ ಲೂಟ್ ಮಾಡಿದ್ದಾರೆ ಸಿ ಪಿ ಟಿ ಎಸ್ಪಿಯಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಜನರಲ್ ಫಂಡಿಗೆ ಇದು ದಲಿತ ವಿರೋಧಿ ಸರ್ಕಾರ ಬಹಳ ಸ್ಪಷ್ಟವಾಗಿದೆ ಮೂಡಾದಲ್ಲಿ ಸೋಂಕು ಸಿಕ್ಕೊಂಡಿದ್ರಿಂದ ಇಡೀ ಇನ್ನು ಮುಂದಿನ ಮೂರು ವರ್ಷ ಅವರು ತಮ್ಮನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಬರ್ತಾಗಿ ಯಾವ ಕೆಲಸ ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ ಅದರ ಮೂಲ ಉದ್ದೇಶ ಅದೇ ಸಿಬಿಐ ಕೊಡಬೇಕು ಅನ್ನೋದು ಆಗ್ರಹ ನನಗೆ ಬಿಡಬೇಕು ರಾಜೀನಾಮೆ ನನ್ನ ವಿಶ್ವೇಶ್ವರ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು ಈ ಮುಂದಿನ ವಾರ ಅದಕ್ಕೆ ವಿಸ್ತೃತವಾದ ಚರ್ಚೆಗೆ ಮತ್ತೆ ನಾವು ಕೇಳ್ತಾ ಇದ್ದೀವಿ